Mahabharatha katha, mahabharatha katha.
ಪಾಂಡವರಿಗೂ ಮತ್ತು ಕೌರವರಿಗೂ ಪಗಡೆ ಆಡುವ ಸ್ಪರ್ಧೆ.
ಪಾಂಡವರೇ, ನಿಮ್ಮ ಸಂಪೂರ್ಣ ಸಾಮ್ರಾಜ್ಯವನ್ನು ಸೋತಾಯಿತು. ಈಗ ಕೊನೆಯದಾಗಿ ದ್ರೌಪದಿಯನ್ನು ಪಣಕ್ಕಿಡಬೇಕು. ಜನಪತಿ,
ಅಪ್ಪಣೆ ಪ್ರಭು.
ಆ ದಾಸಿ ದ್ರೌಪದಿಯನ್ನು ಈ ಮಹಾಸಭೆಗೆ ಕರೆದುಕೊಂಡು ಬಾ, ಹೋಗು.
ಆಗಲಿ ಅಪ್ಪಣೆ. ನಮಸ್ಕಾರಗಳು. ನಾನು ದುರ್ಯೋಧನ ಸಾರಥಿ. ನಿಮ್ಮನ್ನು ಪಾಂಡವರು ಜೂಜಿನಲ್ಲಿ ಸೋತಿದ್ದಾರೆ. ನಿಮ್ಮನ್ನು ಕರೆದುಕೊಂಡು ಬಾ ಅಂತೇಳಿ ನಮ್ಮ ಮಹಾರಾಜ ದುರ್ಯೋಧನನು ಹೇಳಿದ್ದಾರೆ.
ಯಾರ ಮಾತು ಕೇಳಿ ನನ್ನನ್ನು ಸೋತಿದ್ದಾರೆ ಆ ಪಾಂಡವರು? ನಾನು ಬರುವುದಿಲ್ಲ, ಹೋಗು.
ಮಹಾರಾಜರೇ, ಪ್ರಣಾಮಗಳು.
ಸ್ಟಾರ್ಟ್.
ದ್ರೌಪದಿ ಅವರು ನಿಮ್ಮ ಆದೇಶವನ್ನು ನಿರಾಕರಿಸಿದ್ದಾರೆ ಮಹಾಪ್ರಭುಗಳೇ.
ತಾತ ದುಶ್ಯಾಸನ, ರಾಣಿ ಪಾಂಚಾಲಿ ಅರಮನೆಗೆ ನುಗ್ಗಿ ಆಕೆಯನ್ನು ಎಳೆದುಕೊಂಡು ಬಾ, ಹೋಗು.
ಆಯ್ತು ಅಗ್ರಜ, ಈಗಲೇ ಕರೆತರುವೆ ಆ ಪಾಂಚಾಲಿಯನ್ನು. ಭ್ರಾತ ದುರ್ಯೋಧನನು ಮಹಾಸಭೆಗೆ ಕರೆದುಕೊಂಡು ಬಾ ಅಂತ ಆದೇಶ ಮಾಡಿದ್ದಾನೆ.
ನಾನು ದುರ್ಯೋಧನನ ಆದೇಶವನ್ನು ನಿರಾಕರಿಸಿದ್ದೇನೆ, ನಾನು ಬರುವುದಿಲ್ಲ.
ಅಯ್ಯೋ ಅಯ್ಯೋ.
ದುಶ್ಯಾಸನ! ಏ ಪಾಂಚಾಲಿ, ಅಂದು ತುಂಬಿದ ಸಭೆಯಲ್ಲಿ ನನ್ನನ್ನು ನೋಡಿ ಕಿಸಕಿಸನೆ ನಕ್ಕಿಲ್ಲ. ಬಾ, ಇನ್ನು ನನ್ನ ಪೀಠವನ್ನು ಅಲಂಕರಿಸು. ತಾತ ದುಶ್ಯಾಸನ, ತುಂಬಿದ ಸಭೆಯಲ್ಲಿ ಈ ಪಾಂಚಾಲಿಯ ಸೀರೆಯನ್ನು ಬಿಚ್ಚು.
ಅಯ್ಯೋ ಪಾಂಡವರೇ, ಈ ತುಂಬಿದ ಸಭೆಯಲ್ಲಿ ನನ್ನ ರಕ್ಷಿಸೋರು ಯಾರಿಲ್ಲವೇ? ಅಯ್ಯೋ.
Mahabharatha katha, mahabharatha katha, mahabharatha katha. ಪರಮ ಪಾವನ ಮಹಾಚರಿತ ಧರ್ಮ ಅರ್ಥ ಕಾಮ ಮೋಕ್ಷ.